ಅದೇ ಜಯಕ್ಕೋ, ಎಲ್ಲಿ ಬೆಳಬೆಳಿಗ್ಗೆ ಎತ್ಲಾಗ ಹೋಯ್ದಿ? ಭರ್ಜರಿ ಶಾಪಿಂಗ್ ಎಲ್ಲ ಮಾಡ್ಕೊ ಬಂದಂಗಂತೂ. ದೀಪಾವಳಿ ಶಾಪಿಂಗು. ಹಾ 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 ಹಾ. ಹೌದೇ, ಯಾ ನಮ್ನಿ ಬಿಸಿಲು, ಬೆಳಿಗ್ಗೆ ಬಿಸಿಲು ಬಿಲಿಯೋ ಕಾಣ್ತ್ರೂ ಇಲ್ಲ ನಿಂಗ ಸರಿಯ. ಹಾ, ಎಲ್ಲೋ ಇದ್ದಿ? ಬೆಳಿಗ್ಗೆ ಬಿಸಿಲು, ಸಂಜೆ ಮಳೆ. ಅದೇ ಎಂತ ಮಳೆ ಅಂತೂ ಮುಗಿಯುವುದೇ ಸುಳ್ಳೋದು. ಒಂದ್ ನಾಲ್ಕು ನಾಲ್ಕಾರು ಹೊಯ್ಕತ್ತೆ ಇರೋ ಜನ ಸಿದ್ದನದು. ಈ ಮಳೆಗಾಲದ ಬುಡದಲ್ಲಿ ಬತ್ತಲೆ ಸಣ್ಣಕ್ಕೆ ಪಿರಿ ಪಿರಿ ಮಳೆ, ಹಂಗ ಬಂತ್ ನಂಗೆ ಬತ್ತು ನೋಡು. ಹೌದಾ? ಹಾ ಹಾ ಹಾ. ಎಲ್ಲೋ ಇದ್ದಿ ನಿಂಗ ಈಗ? ತಡಿಯೇ ಮಾತ್ರ ಇದಕ್ಕೆ ಹೊತ್ತೆ ತಂಪಿಗೆ ಕಾಣ್ತ್ರು ಇಲ್ಲ ಮರೈತಿ. ಎಲ್ಲ ತಂಪ ಎಸ್ಲು ಬಿಸ್ಲ. ಗೀತಾಂಜಲಿಲಿ ಭರ್ಜರಿಲಿ ಎಂತೆಂತ ತಗಂಡ್ರಿ? ಓಹೋ ಹೋ ಹೋ, ಕುಕ್ಕರು. ನೀ ಎಂತ ತಗೊಂಡೆ? ಸೌಂತಿಗೂ ಇದ್ದಿ ಹಂಗಾರೆ ಎಲ್ಲವ್ವ. ಲಲಿತಕ್ಕ, ಜಯಕ್ಕ ಎಲ್ಲವ್ವ ಭರ್ಜರಿ ಟೀಮ್ ಕಟ್ಕೊಂಡೆ ಹೋಗಿ ಬಂದ್ರಲ್ಲಿ. ಹೌದೇ, ಬಿಸ್ಲಪ್ಪದ್ರೊಳಗೆ. ಹೌದು. ಮಿಕ್ಸರು. ಹಾ ಹಾ ಹಾ. ಎಂತ ಆಫರ್ ಬಿಟ್ಟಿವಾ? ಸಣ್ಣೊಂದು ನೀರ್ ಬಿಟ್ಟಿಗೆ ಹೋಯ್ದ ನೋಡು. ಬಂದ್ ಮಾಡದ್ರ? ಓಹೋ, ಒಂದಕ್ಕೊಂದು ಫ್ರೀ ಅದು. ಮಸ್ತಲ್ಲ ಹಂಗಾರೆ. ಮಿಕ್ಸರಿ ಕುಕ್ಕರ್ ಫ್ರೀ ಹೇಳಾರೆ. ಓಹೋ, ಇಲ್ಲೇ ನಂಗೆ ಖೋಯ ಇಲ್ಲೇ. ಈಗೆಲ್ಲ ವಸ್ತ್ರದ ಎಂಸಾರು ತಪ್ಪುದು ದೀಪಾವಳಿಗೆ ಅದೆಲ್ಲ ಇಲ್ಲಿಯಲ್ಲೇ. ಎಲ್ಲವ್ರ ಹತ್ರ ಬೇಕಷ್ಟು ವಸ್ತ್ರ ಇರ್ತವೆ. ಆವಾಗಾದ್ರೆ ಮೊದಲಾದ್ರೆ ಹಬ್ಬಕ್ಕೊಂದು ವಸ್ತ್ರ ಹಂಗೆಲ್ಲ ಇತ್ತು. ಅದೇ ಈಗಂತೂ ಬೇಕಷ್ಟಾಗತ್ತ ಇಪ್ಪುದಕ್ಕೆ ದೀಪಾವಳಿಗೆ ಹೇಳಿ ತಪ್ಪುದಿಲ್ಲ. ಹಾ, ಬೇಕಾದಾಗ ಹೋಯ್ತು ಅನ್ಕೊಂಬುದು. ಅದೇ ಹೋಗಿ ಬಂದಿ ನಿಂಗೆ ಹಂಗಾರೆ. ಹೂಗು ಇದೆಲ್ಲ ಮಸ್ತ್ ಬೈಂದಲ್ಲೇ ಹಂಗಾರೆ. ಹೂಗುನ್ ಕುಂಡಲ್ಲ ಅಡ್ಡಿಲ್ಲ, ಬಿಸಿಲು ನಿಂಗನು ರಾಶಿ ಹೊತ್ತು ನಿಲ್ಲಡಿ. ಹಾ, ಅಡ್ಡಿಲ್ಲ.
ಹಾ, ಅವು ಜಯಕ್ಕ ಲಲಿತಕ್ಕ ಅವೆಲ್ಲವ ಶಾಪಿಂಗ್ ಹೋಯ್ದೋಡ. ಹಾ, ಎಂತ ಶಾಪಿಂಗು ಅಂದ್ರೆ ಈಗ ದೀಪಾವಳಿ ಆಫರ್ ಇರ್ತು, ಮಿಕ್ಸರು ಕುಕ್ಕರು ಎಂತೆಂಥದ್ದು ಹಿಡ್ಕ ಬೈಂದವು. ನಿಮಗೆ ಮತ್ತೆಂತ ಬೇಕಾ? ಮಾತ್ರ ಸಣ್ಣ ಬದಿಗೆ ನೋಡಿ ಆಫರಲ್ಲಿ ತಂದದ್ದೆಲ್ಲ ಚಲೋ ಇರ್ತಲೆ ಮಾರಾಯ ಅದು. ಹಾ, ಆಫರ್ ಒಳ್ ಕೊಡ್ತದ ಹ್ಯಾಂಗಿರ್ತಾ ಅನ್ಸನ ನಾಲ್ಕೇ ದಿವ್ಸಕ್ಕೆ ರಿಪೇರಿಗೆ ಬಂದ್ರೆ ಬೇಕದು. ಆಫರು ಆಫರು ಹೇಳ್ತದ, ಎಷ್ಟು ವರ್ಷದ ಹಳೆ ಇದಾಗಿರ್ತ ಅನ್ಸ. ನಾವು ಹಿಂಗೆ ಅವು ಪುಕ್ಸಟ್ಟೆ ಆಫರ್ ಮಾಡ್ಕೊಡ್ತ್ವಾ, ದುಡ್ಡು ಕಡಿಮೆಗೆ ಅಂತ ಕೊಡ್ತಾವು. ಮಳ್ಳು ಹಿಡಿದ್ರೆ ಅಡ್ಡಿಲ್ಲ ಅವಕ್ಕೆ. ಹಳೆತಾಗಿರ್ತು ಅದು ಸ್ಟಾ ಇದು ಇಟ್ಕೊಂಡು ಇಟ್ಕೊಂಡು ಹೊಸದು ಐಟಮ್ ಹಾಕ್ಲಾವತ್ಲೇಡ ಹಂಗೆ ಮಾಡ್ತಾವು. ಬೇಡ ಅವ್ರ ಹತ್ರ ಎಲ್ಲ ಹೇಳೋಗಡಿ ನೀವು, ಅವ್ರ ಹತ್ರ ಹೇಳ್ರೆ ಬೈಸ್ಕೊಳಕ್ ತಾನು. ಅದೆಲ್ಲ ಎಂತ ಆಫರಿಗೆ ಕೊಟ್ಟದೆಲ್ಲ ಎಂತ ಚಲೋ ಇರ್ತು ಜನ್ಸ್ಕೇಂದ್ರ ನೀವು. ಥೋ, ಆಫರಿಗೆ ಕೊಟ್ಟದಲ್ಲವ ಚಲೋ ಇರ್ತಲ್ಲ ಹೇಳಿ. ತಕಬಂದ ಎನ್ಸೋ ಕುಕ್ಕರಿಗೆ ಅಲ್ಲ, ಮಿಕ್ಸರಿಗೆ ಕುಕ್ಕರ್ ಫ್ರೀ ಅಡ ಹಂಗೆ ಎಂತೆಂಥದ್ದು, ಮಿಕ್ಸರಿಗೆ ಕುಕ್ಕರ್ ಫ್ರೀ ಅಡ. ಹ್ಮ್ ಎಂತ ಚಲೋ ಇದ್ದಂಗತ್ತು. ಹಂಗೆ ಕಡಿಮೆ ದುಡ್ಡಿಗೆ ಅಂತ ಕೊಡ್ತಾವು, ಸುಳ್ಳೆ ಕೊಡ್ತ್ವಾ ಎನ್ಸೋ ಒಂದು ಇರ್ತು ಅವರದ್ದು. ಎಲ್ಲವಕ್ಕೂ ಆ ನಮ್ನಿ ಅಂತ ಕೊಡ್ಲ್ತಾಗ್ತಾವು. ನಾವು ನಮ್ದು ಹಾಳಾಗಿದ್ರು ಆದ್ರೆ ಹೊಸ ತಪ್ಪ, ನಾವು ನಾವು ಕಂಪ್ನಿ ಎಲ್ಲ ನೋಡ್ಕೊಂಡ್ ತಪ್ಪ. ಅದೀಗ ಸರಿ ಮಾಡ್ಸ್ಕೊ ಬೈಂದ್ರು, ಹೊಸ ಮಿಕ್ಸರ್ ಕರಡಿಗೆನೆ ತಂದ್ರು ಈಗ. ಹೌದು, ಇನ್ನೊಂದು ಸುಮಾರು ದಿವ್ಸ ಬತ್ತದು. ಹ್ಮ್ ನಾ ಹೋತೆ ಈಗ. ನಾ ಆಚೆ ಬದಿಗೆ ಹೋದ್ರೆ ಮತ್ತೆ ಸಿಕ್ನಿಲ್ಲ. ಈಗ ಎಂತ ಬೇಕು ಮತ್ತೆಂತ ಬೇಕಾ ನಿಂಗೋಕೆ? ಹ್ಮ್ ನಾಳೆ ಕೀಳೋಪವ ನಾನು. ನಿಮಗೆ ಮತ್ತೆಂತ ಬೇಕಾ? ಅಚ್ಚಿ ಬದಿಗೆ ಹಿಂದ್ ಬದಿಗೆ ಇಲ್ಲ ಇಲ್ಲ ಬೈಂದ್ಲೆ ಅದು ಲಲಿತ್ ಬೈಂದ್ಲೆ ಇಲ್ಲೇ ಹಬ್ಬಕ್ಕೆ ಎನ್ಸೋ ತಯಾರಿ ಮಾಡ್ಕೊಂಬಂದಿದ್ದಡ, ಅದಕ್ಕೆ ಅಳಿಯ ಕೂಸು ಎಲ್ಲ ಬತ್ತೋಡ. ಹಂಗಾಗಿ ನಾಲ್ಕು ದಿವ್ಸ ರಜೆ ಮಾಡೋ ತಾನು ಹೇಳಿಕೊಯ್ದು. ಬತ್ಲೇಡ ಅಳಿಯ ಕೂಸು ಎಲ್ಲ ಬತ್ತೋಡ. ಹಾ ಅಡ್ಡಿಲೆ ನನಗೆ ಬಿಸಿಲು ಬಂದ್ ಕೂಡ ಅಲ್ಲಿ ಅತ್ಲ ಬದಿಗೆ ಅವತ್ಲೆ. ಈಗ ಅಲ್ಲಿ ಅತ್ಲಾಗ ಮಾತ್ರ ತಂಪಿದ್ದು ಆ ಬದಿಗೆ ಹೋಗ್ತೇನೆ. ಹ್ಮ್ ಯಾರನ್ನ ರೋಡ್ ಮೇಲೆ ಯಾರು ಹೋಗ್ತಲ್ಲ, ನಾ ನೋಡ್ತಾ ಇಲ್ಲ ಇಲ್ಲಿ. ನೀ ಬಪ್ಪುದ್ ಬೇಡ, ನೀ ಇಲ್ಲ ಅಜ್ಜಿ ಸೌಂತಿಗೆ ಇಲ್ಲೇ ಇರು. ಹಾ ಇಲ್ಲೇ ಅಲ್ಲಿ ಅಚ್ಚಿ ಬದಿಗೆ ಅಲ್ಲಿ ಪಾಯಿಗೆಲ್ಲ ಇದ್ದು.
ನಾನು ಕೊಚ್ಚಿರ್ ನಾನು ನೋಡ್ಕತ್ತೆ, ನೀ ಇಲ್ಲೇ ಇರು. ಹಾಂ, ಅಜ್ಜಿಗೆ ನೀರೆಲ್ಲ ಬೇಕಾವತ್ತಲ್ಲ, ತಂದು ಕೊಡು ನೀನು. ಹಾಂ ಹಾಂ ದುಪ್ಪಳಿ ಮಾಡಡ ಮಗ. ಹ್ಞೂ, ಅಮ್ಮ ಅಚ್ಚಿಗೆ ಹೋಯ್ ಬತ್ತೆ, ನೀ ಆಟ ಆಡ್ಕತಿರು. ಹಾಂ, ಬರೆಯೋದಿದ್ದದ್ದು ಬರ್ಕೈಂದ್ಯಾ? ಹಾಂ, ಈಗ ಮಾತ್ರ ಹೊತ್ತು ಬರ್ಕ ಇಲ್ಲ ಅಂದರೆ. ಹಾಂ, ಏನು ಸಾರು ಬರಿ. ಹ್ಞೂ, ಅಡಿಲ್ಯಾ ಹೋದರ ಈ ಕತ್ತಿ ಒಂದು ಸಮಕ ಬರಕಿತ್ತು, ಗುಂದಿ ಬದಿಗೆ ಹೋಯುವ ಇಲ್ಲ. ಹ್ಞೂ, ಆ ಶಿಂಡ್ಲೆಕಾಯಿ ಇಲ್ಲ ಈಗ, ಎಲ್ಲೂ ಶಿಂಡ್ಲೆಕಾಯಿ ಎಲ್ಲ ಸಿಗ್ತಾ ಇಲ್ಲ. ಅದು ನಿಂಗಳ ಕಾಲದಲ್ಲಾತು. ಎಲ್ಲಿ ಶಿಂಡ್ಲೆಕಾಯಿ ಎಲ್ಲಿದ್ದು ಈಗ? ಇಲ್ಲೇ ಅತ್ಲ ಬದಿಗೂ ಇಲ್ಲೇ ಬಾಳೆ ಕೀಳೆ ಇದ್ರ ಕಟ್ಟಿರತ್ತು ಅಷ್ಟೇ, ಬಳ್ಳಿಯ ಕಟ್ಟಿರತ್ತು. ಬಿದ್ಕ ಬಿಡ್ತಾನೆ ಅನ್ಸನ. ನೀವು ಇಲ್ಲಿ ಒಳಗೆ ಬಂದು ಕುತ್ಕೊಂಡ್ರೆ ಈಗ. ಶಣ ನೀನು ಒಳಗೆ ಬಂದ್ಕಳೋ, ಹೊರಬದಿ ದುಪ್ಳಿ ಮಾಡಡ.